ರೇಖಾ ರಾಮಕೃಷ್ಣ ಮಲ್ನಾಡ್ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ನಾವು ಶುರು ಮಾಡ್ತಾ ಇದ್ದೀವಿ. ಏನು ಇವತ್ತಿನ ವಿಶೇಷತೆ ಅಂದರೆ ಇಲ್ಲಿಗೆ ಸಂಬಂಧಪಟ್ಟಾಗೆ ಅದಕ್ಕೆ ಮಾರ್ನಿಂಗು ಬೆಳಗ್ಗೆ ಬೆಳಗ್ಗೆ ನನಗೂ ನಾನು ಇಲ್ಲಿನ ಪ್ಲೇಸ್ನ ತೋರಿಸ್ತಾ ಇದ್ದೀನಿ. ಏನಂತ ಅಂದರೆ ನೀವು ಇಲ್ಲಿ ನೋಡ್ತಾ ಇರೋದೆಲ್ಲ ನಮ್ಮ ಮಲೆನಾಡಿನ ಗೋಡಂಬಿಯ ಮರ. ಸೊ ನಾವು ನಮ್ಮ ಹಕ್ಕಲಲ್ಲಿ ಏನು ಗೋಡಂಬಿ ಮರ ಹಾಕಿದ್ವಿ, ಸೊ ಇದರಿಂದ ನಾವು ಕಾಯಿನ ಫ್ರೂಟ್ಸ್ನ ತೊಗೊಂಡೋಗಿ ಒಂದು ಡ್ರೈ ಫ್ರೂಟ್ಸು, ಇದನ್ನು ಒಣಗಿದ ಮೇಲೆ ಡ್ರೈ ಫ್ರೂಟ್ಸ್ ಅಂತಲೇ ಕರೀತಾರೆ, ಕ್ಯಾಶ್ಯೂ ಡ್ರೈ ಫ್ರೂಟ್ಸಿಗೆ ಸೇರುತ್ತಲ್ವ. ಸೊ ಇದನ್ನು ಹಾಗಾಗಿ ನಾನು ಹಣ್ಣು ಅಂತ ಹೇಳಿದೆ. ಇದನ್ನು ನಾವು ಕುಯ್ಕೊಂಡೋಗಿ ಇವಾಗ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇದು ನೀವು ಎಷ್ಟೇ ದುಡ್ಡು ಕೊಡ್ತೀನಿ ಅಂದರೂ ನಿಮಗೆ ಮಲೆನಾಡಲ್ಲಿ ಇದು ಖಂಡಿತವಾಗ್ಲೂ, ಮಲೆನಾಡು ಅಂತ ಅಲ್ಲ, ಎಲ್ಲೂ ನಿಮಗೆ ನಿಮ್ಮ ಈ ಒಂದು ಫ್ರೂಟ್ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ನಿಮಗೆ ಒಂದು ಟಾಸ್ಕ್ನ ಕೊಡ್ತಾಯಿದ್ದೀನಿ. ಏನಂತ ಅಂದರೆ, ಈ ಗೋಡಂಬಿಗೆ ಮಲೆನಾಡ ಭಾಗದಲ್ಲಿ ಒಂದು ಹೆಸರಿದೆ. ಅದು ಏನು ಹೆಸರು ಅಂತ ನೀವು ನನಗೆ ಐಡೆಂಟಿಫೈ ಮಾಡಿ ಹೇಳಬೇಕು. ಮೊದಲು ಮೆಸೇಜ್ ಮಾಡಿದ್ದ ನಾಲ್ಕು ಜನಕ್ಕೆ ನಾನು ಪರ್ಸ್ನಲ್ಲಾಗಿ ನಿಮಗೆ ಈ ಕಾಯಿನ ಕಳಿಸ್ಕೊಡ್ತೀನಿ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡ್ಬೋದು. ಕಾರಣ ಏನು ಅಂತ ಅಂದರೆ, ನಾನು ಮೊದಲೇ ಹೇಳಿದ ಹಾಗೆ ನೀವು ದುಡ್ಡು ಕೊಡ್ತೀನಿ ಅಂತ ಅಂದ್ರೂ ಈ ಕಾಯಿ ನಿಮಗೆ ಸಿಗೋದಿಲ್ಲ, ತುಂಬ ರೇರು. ಈ ಟೈಮಲ್ಲಿ ಯಾರೂ ಇದನ್ನು ಕುಯ್ಯೋದಿಲ್ಲ, ಮಾರ್ಕೆಟ್ಗೂ ಸಹ ತರೋದಿಲ್ಲ, ಮನೆ ಮಟ್ಟಿಗೆ ಯಾರಾದರೂ ಮಾಡ್ಕೋತಾರೆ. ನೀವು ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡ್ಕೊಳ್ಳಿ ಅಂತ ಹೇಳಿ ಇದನ್ನು ನಾನೇ ನಾನು ಪರ್ಸ್ನಲಾಗಿ ಕುಯ್ದು ನಿಮಗೆ ಕಳಿಸ್ಕೊಡ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಮೊದಲ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಮೊದಲ ನಾಲ್ಕು ಜನ ಸರಿಯಾಗಿ ಉತ್ತರ ಕೊಟ್ಟವರಿಗೆ ನಾನು ಇದನ್ನು ಕಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ನಾನು ಹಣ್ಣಾಗಿರೋದು ಮತ್ತು ಕಾಯಿ ಎರಡು ಕುಯ್ಕೊಂಬಂದಿದ್ದೀನಿ. ಹಣ್ಣಾಗಿರೋದನ್ನೆಲ್ಲ ನಾನು ಬೇರೆ ಎತ್ತಿಟ್ಕೋತಾ ಇದ್ದೀನಿ. ಹಣ್ಣಾಗಿದೆ ಅಂದರೆ ಇದು ಆಲ್ರೆಡಿ ಬೆಳೆದಿದೆ, ಒಳಗಡೆ ಕ್ಯಾಶು ರೆಡಿಯಾಗಿದೆ. ಇದನ್ನು ಇದನ್ನು ರೆಸಿಪಿ ಮಾಡಲಿಕ್ಕೆ ಬರೋದಿಲ್ಲ, ಯಾಕಂದರೆ ಕಟ್ ಮಾಡೋದು ಭಾಳ ಕಷ್ಟ. ಹಾಗಾಗಿ ಇದನ್ನು ಒಂದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನು ನಾವು ಮಾರ್ತೀವಿ, ಇಲ್ಲ ಅಂತಂದರೆ ಕೆಂಡದಲ್ಲಿ ಹಾಕಿ ಸುಟ್ಟಿ ಒಳಗಿರೋ ಗೋಡಂಬಿನ ತೆಗಿತೀವಿ. ನೋಡಿ, ಇಲ್ಲಿ ನಾನು ಕುಯ್ಕೊ ಬಂದಿದ್ದೀನಲ್ಲ, ಇದು ಮೇಲೆ ಪೂರ್ತಿ ಹಣ್ಣಾಗಿರಬಾರ್ದು, ಹಾಗಂತ ಹೇಳಿ ತುಂಬ ಚಿಗುರು ಇರಬಾರ್ದು, ಇಷ್ಟು ಬೆಳೆದಿರಬೇಕು. ಇಷ್ಟು ಬೆಳೆದಿತ್ತು ಅಂದರೆ ಒಳಗಡೆ ನಮಗೆ ಅದು ಕ್ಯಾಶು ಸಿಗುತ್ತೆ. ಸೊ ಇದು ಕಟ್ ಮಾಡಬೇಕಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು. ಒಂದು ಕೈ ತುಂಬ ಕೊಬ್ಬರಿ ಎಣ್ಣೆ ಹಚ್ಕೊಂಡಿರಬೇಕು, ಇಲ್ಲ ಅಂತ ಅಂದರೆ ಗ್ಲೌಸ್ ಕೂಡ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಸೊನೆ ಅಂಶ ಇರುತ್ತೆ, ಇದು ಕೈ ಸುಡುತ್ತೆ. ಕೈ ಸುಡುತ್ತೆ ಅಂದರೆ ಬೇರೆ ಏನೂ ಆಗೋದಿಲ್ಲ, ಅದ್ರ ಸೊನೆ ಮೇಲ್ಗಡೆ ಅಂಟಿರುತ್ತೆ ಅಷ್ಟೇ. ಇದು ಎರಡು ದಿನ ಆದ ನಂತರ ನಿಮಗೆ ಒಂದು ಲೇಯರ್ ಸಿಪ್ಪೆ ಥರ ಅದು ಸುಳ್ಕೊ ಬರ್ತಾ ಇರುತ್ತೆ. ಅದು ಸ್ವಲ್ಪ ಕೈಯೆಲ್ಲ ಕೊರಿಯುತ್ತೆ, ಒಂಥರ ಹಿಂಸೆ ಅನಿಸುತ್ತೆ ಬಿಟ್ಟರೆ ಮತ್ತೆ ನೋವಾಗೋದಿಲ್ಲ ಅಥವಾ ಕೈಗೆ ಯಾವುದೇ ರೀತಿ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗಾಗಿ ಗ್ಲೌಸೋ ಪ್ಲಾಸ್ಟಿಕ್ಕೋ ಏನಾದರೂ ಹಾಕ್ಕೊಂಡು ಇದನ್ನು ಬಿಡಿಸ್ಬೋದು. ಇದನ್ನು ಮಧ್ಯದಲ್ಲಿ ಎರಡು ಭಾಗ ಮಾಡಿಕೊಂಡು ಅದನ್ನು ಒಂದು ಕಡ್ಡಿಗೆ ಅಥವಾ ಸ್ಪೂನ್ ಸಹಾಯದಿಂದ ಒಳಗಿರುವಂತಹ ಪೀಠನ ತೆಕ್ಕೊಳ್ಳೋದು. ಅದ್ರ ಮೇಲೆ ಒಂದು ಲೇಯರ್ ಸಿಪ್ಪೆ ಇರುತ್ತೆ. ಆ ಪೀಠ ತೆಗೆದ ಮೇಲೆ, ಆ ಬೀಜ ತೆಗೆದ ಮೇಲೆ ಒಂದು ಲೇಯರ್ ಸಿಪ್ಪೆ ಇರುತ್ತೆ. ಆ ಸಿಪ್ಪೆನ ತೆಕ್ಕೊಂಡು ಈ ರೀತಿ ನೀರಿಗೆ ಹಾಕ್ಕೊಂಡು ಇಟ್ಕೋಬೇಕು. ಇದು ನಾವು ಹಿಂದಿನ ದಿನ ರಾತ್ರಿನೇ ಮಾಡಿಟ್ಕೊಂಡಿದ್ವಿ. ಇದು ಇವಾಗ ನಾನು ರೆಸಿಪಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಮಾಡೋದಕ್ಕೆ ನಾನು ಹಸಿ ಬಟಾಣಿ ಜೊತೆ ಸೇರಿಸಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಈ ರೀತಿ ಫ್ರೈ ಮಾಡ್ಕೋತೀನಿ. ತುಂಬ ಏನು ಫ್ರೈ ಮಾಡೋದು ಬೇಡ, ಲೈಟಾಗಿ ಈ ಥರ ಬ್ರೌನ್ ಆದರೆ ಸಾಕು. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈ ರೆಸಿಪಿ ಮಾಡಬೇಕಂದ್ರೆ ಹೆಚ್ಚಿಗೆ ಮಸಾಲೆನ ಸೇರಿಸೋದು ಬೇಡ. ಮಸಾಲೆ ಅನ್ನೋದು ಸ್ವಲ್ಪ ಕಡಿಮೆ ಇರಬೇಕು. ಅದಕ್ಕೆ ಈರುಳ್ಳಿ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಅದು ಟೊಮೊಟೊನ ಸಾಫ್ಟಾಗಿ ಚೆನ್ನಾಗಿ ಬೇಯಲಿಕ್ಕೋಸ್ಕರ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡೆಲ್ಲ ಬೇಯಿಸಿ ಈರುಳ್ಳಿ ಟೊಮೊಟೊ ಅಷ್ಟೇ ಬೇಯಿಸ್ಕೊಂಡಾದಮೇಲೆ ಈಗ ನಾನು ಹಸಿ ಬಟಾಣಿನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಸಿ ಬಟಾಣಿ ಜೊತೆಗೆ ಗೋಡಂಬಿ ಸಮೇತ ಹಾಕ್ಕೋತಾ ಇದ್ದೀನಿ. ಯಾವುದನ್ನು ಮೊದಲಿಗೆ ಬೇಯಿಸ್ಕೊಳ್ಳೋದು ಬೇಡ, ಎರಡು ಒಟ್ಟಿಗೆ ಸೇರಿಸ್ಕೊಂಡ್ರೆ ಸಾಕು. ಇದಕ್ಕೆ ನೀರೇನು ಸೇರಿಸೋದು ಬೇಡ, ಸ್ವಲ್ಪ ಎಣ್ಣೆನಲ್ಲೇ ಸ್ವಲ್ಪ ನೀರು ಬಿಟ್ಟು ಅದೇ ಚೆನ್ನಾಗಿ ಫ್ರೈ ಆದರೆ ಬೇಗ ಬೇಯುತ್ತೆ, ರುಚಿ ಕೂಡ ಇರುತ್ತೆ. ಹಾಗೇನಾದರೂ ಡ್ರೈ ಆಗೋಯ್ತು ಅಂತ ಅಂದರೆ ನೀರು ಸೇರಿಸ್ಕೋಬೋದು, ಸ್ವಲ್ಪ ಅಷ್ಟೆ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಬಿಡೋಣ. ತುಂಬ ಬೇಯಿಸಬಾರ್ದು, ನೋಡ್ತಾ ಇರಬೇಕು, ಬೇಗ ಬೇಯುತ್ತೆ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಐದರಿಂದ ಆರು ಬ್ಯಾಡಗಿ ಮೆಣಸು, ಖಾರದ ಮೆಣಸಲ್ಲ, ಬ್ಯಾಡಗಿ ಮೆಣಸನ್ನ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಚಕ್ಕೆ, ಒಂದು ಮೂರಿಂದ ನಾಲ್ಕು ಲವಂಗ, ಆರರಿಂದ ಏಳು ಕಾಳುಮೆಣಸು, ಹಾಗೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿನ ನಾನು ಹೆಚ್ಚಿಗೆ ಸೇರಿಸ್ಕೊಂಡಿಲ್ಲ, ಗಟ್ಟಿಯಾಗಿ ಗ್ರೇವಿ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಹೊಳಕೆಗಿಂತ ಕಡಿಮೆನೇ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ರುಬ್ಕೊಂಬಂಡ ರುಬ್ಬಿದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಆವಾಗಲೇ ನಾವು ಮಸಾಲೆನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಖಾರನೇ ಹಾಕ್ಕೊಂಡು ನಾನಿಲ್ಲಿ ಗಟ್ಟಿಯಾಗಿ ನೀರು ಸೇರಿಸ್ದೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗುತ್ತೆ. ನೋಡಿ, ಇಷ್ಟು ಕಲರ್ ಬಂತು, ಕಲರ್ ಬಂದು ಇಷ್ಟು ಗಟ್ಟಿಯಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಆಲ್ರೆಡಿ ಗೋಡಂಬಿ ಮತ್ತು ಬಟಾಣಿ ಬೆಂದಿತ್ತು, ಅದಕ್ಕೆ ನಾನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ಗಟ್ಟಿನೇ ಇರಬೇಕು, ತುಂಬ ತೆಳು ಮಾಡ್ಕೋಬಾರ್ದು. ನೀರನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಬಿಡೋಣ. ತುಂಬ ನೀರು ಸೇರಿಸೋದು ಬೇಡ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು.
ನೋಡಿ, ಈಗ ಇದು ಕುದೀತಾ ಇದೆ ಅಲ್ವಾ? ನಾನು ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಂಡೆ. ಇದನ್ನು ನೀವು ಚಪಾತಿ, ರೋಟಿ, ದೋಸೆ ಯಾವುದಕ್ಕಾದ್ರೂ ನೀವು ಸೈಡ್ ಡಿಶ್ ಆಗಿ ಮಾಡಿಕೊಂಡು ತಿನ್ಬೋದು. ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ಇದು ತುಂಬ ಅಪರೂಪ. ಈಗ ನೀವು ಎರಡು ತಿಂಗಳಲ್ಲಿ ಇದು ಸಿಗುತ್ತೆ ಬಿಟ್ಟರೆ ಆಮೇಲೆ ನೀವು ಗೋಡಂಬಿ ತೊಗೊಬೋದು ಹೊರತು ಈ ಕಾಯಿನ ತೊಗೊಳ್ಲಿಕ್ಕಾಗೋದಿಲ್ಲ. ಇದು ಬೆಳೆಯೋ ಟೈಮಲ್ಲಿ ಮಾತ್ರ ಕುಯ್ಬೇಕು. ಹಾಗಾಗಿ ನಾನು ತುಂಬ ಅಪರೂಪ ಅಂದಿದ್ದು. ಅದಕ್ಕೆ ನಾವಿವತ್ತು ಮಲೆನಾಡ ಭಾಗದ ಫೇಮಸ್ ಅಕ್ಕಿ ಕೈ ರೊಟ್ಟಿ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಅವರು ಮಾಡ್ತಾ ಇರೋದು ಇದು. ಈ ರೀತಿಯೇ ಅವರು ಹಿಟ್ಟನ್ನು ಫಸ್ಟು ಬೇಯಿಸ್ಕೊಂಡು ಕೈಯಲ್ಲಿ ತಟ್ಟಿ ತಟ್ಟಿ ಅದನ್ನು ರೌಂಡ್ ಶೇಪಲ್ಲಿ ತಂದು ಮಾಡ್ತಾರೆ. ಇದನ್ನು ಒಂದು ಒಂದು ಸತಿ ಹಂಚಲ್ಲಿ ಹಾಕಿ ತೆಗೆದು ಆಮೇಲೆ ಕೆಂಡದಲ್ಲಿ ಹಾಕಿ ಗಟ್ಟಿಯಾಗಿ ಮಾಡಿಕೊಂಡು ತಿನ್ನಬೇಕು ಕಣ್ರಿ. ಒಂಥರ ಕ್ರಿಸ್ಪಿಯಾಗಿ ಗರಂ ಗರಂ ಆಗುತ್ತೆ ಅದು. ನಮ್ಮ ಮಲೆನಾಡು ಭಾಗದಲ್ಲಿ ಫೇಮಸ್ ತಿಂಡಿ ಯಾವುದು ಅಂತ ಅಂದರೆ ನಾವು ಹೇಳೋದು ಈ ರೊಟ್ಟಿನೇ. ಕೈಯಲ್ಲೇ ತಟ್ಟಿ ಮಾಡೋ ರೊಟ್ಟಿ. ಇವತ್ತು ಯಾವುದು ಇಲ್ಲ, ಎಲ್ಲ ಮಿಷಿನ್ ಆಗೋಗಿದೆ. ಬಟ್ ಎಲ್ಲ ಅಳೆದು ಉಳಿದು ಉಳ್ ಉಳ್ಕೊಂಡಿದೆ ಅಂದರೆ ಅದು ಈ ಥರ ಕೆಲವೊಂದು ಮನೆಯಲ್ಲಿ ಮಾತ್ರ. ನೋಡಿ, ರೊಟ್ಟಿ ಜೊತೆ ಪಲ್ಯ ರೆಡಿಯಾಗಿದೆ. ಹಾಂ, ತಿನ್ನೋಣ ಬನ್ನಿ. ನೋಡಿ, ರೊಟ್ಟಿ ಜೊತೆ ಬಟಾಣಿನೂ ಗೋಡಂಬಿನೂ ಸೇರಿಸ್ಕೊಂಡು ತಿಂತಾ ಇದ್ದರೆ ಆಹಾ, ಮಲೆನಾಡ ತಿಂಡಿ ಸ್ವರ್ಗನೇ ಅಂತ ಹೇಳಬೇಕು, ಆ ರೀತಿ ಇದೆ. ನೋಡಿ, ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ. ಆ ಗೋಡಂಬಿ ಸಾಫ್ಟ್ ಇರುತ್ತೆ, ಅದು ಬೆಂದರೆ ಇಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಬೇಕು ಅಂತ ಇದ್ದೀರಾ? ಹಾಗಿದ್ರೆ ತಡ ಮಾಡದೆ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.